ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡು ಕಾಶಿ ಲಿಂಗವೇ. ಮಾತಾಡದಿದ್ದ ಮ್ಯಾಲೆ ನಾ ತಾಳಲಾರೇನೋ, ಕಾಪಾಡೋ ಕಾಶಿ ಲಿಂಗವೇ.
ಶರಣ ಬಂಧುಗಳೇ, ತಮಗೆಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಅನಂತನಂತ ಶರಣು ಶರಣಾರ್ಥಿಗಳು. ಇಂದು ಶಿವಯೋಗಿ ಇದ್ದ ಕಾರಣ ತಾವೆಲ್ಲರೂ ಕೂಡ ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡುತ್ತಿದ್ದೀರಿ. ಅದಕ್ಕಾಗಿ ಸೃಷ್ಟಿಕರ್ತ ಪರಮಾತ್ಮನ ಕಾಣಬೇಕಾದ್ರೆ ನಾವೆಲ್ಲಿ ಕೂಡ ಹೋಗೋದು ಅವಶ್ಯಕತೆ ಇಲ್ಲ. ನಮ್ಮ ವಿಶ್ವಗುರು ಬಸವಣ್ಣವರ ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗದಲ್ಲಿಯೇ ನಾವು ಪರಮಾತ್ಮನನ್ನು ಕಾಣಬಹುದು, ಅವನನ್ನು ನೆನೆಯಬಹುದು. ಅದಕ್ಕಾಗಿ ನಾವೆಲ್ಲರೂ ಕೂಡ ಈ ಪ್ರಾರ್ಥನೆಯೊಂದಿಗೆ ಪರಮಾತ್ಮನನ್ನು ಕಾಣೋಣ. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವಕ್ಕೂ ಕಾರಣಕರ್ತ. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವಕ್ಕೂ ಕಾರಣಕರ್ತ. ಜಗವನ್ನು ರಚಿಸಿದ ತಂದೆಯು ನೀನು, ಸೊಗದಿಂಪಾಲಿಪ ತಾಯಿಯು ನೀನು. ದುರಿತ ಸಂಕುಲ ಮುಸಕುತ ಬರಲು ಪಾರು ಮಾಡುವ ಕರುಣೆಯು ನೀನು. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವಕ್ಕೂ ಕಾರಣಕರ್ತ. ವಿಘ್ನ ನಿವಾರಕ ಶಕ್ತಿಯು ನೀನೆ, ಬೋಧಿ ಪ್ರದಾಯಕ ದೇವನು ನೀನೆ. ವಿದ್ಯಾ ಸಂಪದ ಶಾಂತಿ ಸೌಖ್ಯಗಳ ಮಹಾದಾತನು ನೀನೆ. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವಕ್ಕೂ ಕಾರಣಕರ್ತ. ವೇದಾಂತಿಗಳು ಪರಬ್ರಹ್ಮನೆಂಬರು, ಆಗಮಿಕರು ಪರಶಿವನೆಂಬರು. ಅಲ್ಲಹಯೋ ಹಸು ಪ್ರೇಮ್ ಲಿಂಗದೇವಾ ನಿನ್ನಯ ಹೆಸರು. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವಕ್ಕೂ ಕಾರಣಕರ್ತ.
ಮರೆವಿನ ತಿಮಿರದೆ ಮನವೋ ಮುಲಗುತ ಮುಂದಡೆ ಇಡದೆಯೇ ಬಳಲುತ್ತಿರೆ. ಅರಿವಿನ ಬೆಳಕನು ಪಥದಲ್ಲಿ ಚೆಲ್ಲುತ್ತ ಮುಂದಡೆ ಇಡಿಸುವ ಗುರು ನೀನು. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವಕ್ಕೂ ಕಾರಣಕರ್ತ. ಅಂದಿನ ಅನ್ನವ ನೀಡುವ ನೀನು, ಬಂಧನ ಹರಿಸುವ ಭವಹರ ಬಾನು. ಬಾಳಲಿ ನಡೆಯಲು ಆತ್ಮ ಬಲವ ನೀಡುವ ಮಂಗಲ ಶಕ್ತಿಯು ನೀನು. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವಕ್ಕೂ ಕಾರಣಕರ್ತ. ನಿನ್ನನ್ನಲ್ಲದೆ ಯಾರನು ಬೇಡೆನು, ಬನ್ನವ ಕಳೆಯುವ ಚಿನ್ಮಯನೇ. ಎಮ್ಮಯ ಜೀವನ ಸರ್ವ ಸಂಪದದೆ ಬೆಳಗಲು ಕರುಣಿಸು ಸಚ್ಚಿದಾನಂದ, ಬೆಳಗಲು ಕರುಣಿಸು ಸಚ್ಚಿದಾನಂದ. ಹೇ ಪರಮಾತ್ಮ ಲೋಕದ ಮಿತ್ರ, ನೀನೇ ಸರ್ವಕ್ಕೂ ಕಾರಣಕರ್ತ, ನೀನೇ ಸರ್ವಕ್ಕೂ ಕಾರಣಕರ್ತ, ನೀನೇ ಸರ್ವಕ್ಕೂ ಕಾರಣಕರ್ತ. ಎಲ್ಲರಿಗೂ ಅನಂತನಂತ ಶರಣು ಶರಣಾರ್ಥಿಗಳು.